ನೋಡ್ಕೊಂತಿ. जगह छोड़ो, जगह छोड़ो।
ಇದನ್ನ ಆ ಕಡೆ ನೋಡಿ. ಇದು ಎಲ್ಲ ವೆರಿ ಗುಡ್.
एपीजे अब्दुल कलाम की, एपीजे अब्दुल कलाम की, सीबी सुरेश बाबू की, सीबी सुरेश बाबू की, अब्दुल कलाम की, अब्दुल कलाम की, डॉक्टर अब्दुल कलाम की जय।
ಟೇಪ್ ಕಟ್ ಮಾಡ್ತಾರೆ, ಚಪ್ಪಾಳೆ.
सीबी सुरेश बाबू की, सीबी सुरेश बाबू की।
ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ ಸಮರ್.
ಮೌಲಾನಾ ಡಾಕ್ಟರ್ APJ Abdul Kalam ಅವರ ಏನು ಸರ್ಕಲ್ ಮಾಡಬೇಕು, ಎಲ್ಲ 18 ಕೋಮ್ನವರು ಸೇರಿ ಏನು ರೆಗ್ಯುಲೇಷನ್ ಮಾಡಿದ್ರು ಪಂಚಾಯತಿಲಿ, ಅದು ಈ ದಿನ ಸುದಿನ ಕೂಡ ಬಂದಿದೆ. ಮಾನ್ಯ ಶಾಸಕರು ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರ CB Suresh Babu ಅವರು ಮತ್ತು ಅಧ್ಯಕ್ಷರು, ಪಂಚಾಯತಿ ಮುಖ್ಯಾಧಿಕಾರಿಗಳು, ಸದಸ್ಯರು, ಗೌಡ್ರುಗಳು, ಮುತೋಲಿಗಳು ಎಲ್ಲ ಸೇರಿ ಈ ದಿನ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾಗೆ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ CB Suresh Babu ಸಾಹೇಬರು ಬಂದವರೆ, ಅವರಿಗೆ ಆತ್ಮೀಯ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ಹಾಗೂ ಎಲ್ಲ ಮುಖ್ಯ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಮತ್ತು ಸದಸ್ಯರು, ಮುತೋಲಿಗಳು, ಗೌಡರು ಎಲ್ಲ ಬಂದರೆ ಅವ್ರಿಗೂ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಮುಖ್ಯ ಅಧಿಕಾರಿಗಳಿಗೂ ಸ್ವಾಗತವನ್ನು ಬಯಸ್ತೇನೆ.
ನಾಗರಿಕ ಬಂಧುಗಳು,
ಹುಳಿಯಾರಿನ ನಾಗರಿಕ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಪತ್ರಿಕಾ ಮಾಧ್ಯಮದವರು ಹಾಜರಾಗಿದ್ದಾರೆ. ಅವರಿಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಈಗ ಮಾನ್ಯ ಶಾಸಕರು ಮಾತಾಡ್ತಾರೆ.
ಆತ್ಮೀಯ ಎಲ್ಲ ಹುಳಿಯಾರ್ನ ಎಲ್ಲ ನನ್ನ ಎಲ್ಲ ಸಮಾಜದ ಬಂಧುಗಳೇ, 18 ಕೋಮ್ನ ಎಲ್ಲ ಮುಖ್ಯಸ್ಥರೇ, ಮುಸಲ್ಮಾನ್ ಬಂಧುಗಳೇ, ಇವತ್ತು ಒಂದು ಎಲ್ಲರೂ ಕೂಡ ಸೇರಿ ಒಂದು ತೀರ್ಮಾನ ಮಾಡಿದ್ವಿ. ಒಂದೊಂದು ಸರ್ಕಲ್ಗೆ ಒಬ್ಬೊಬ್ರು ಮಹನೀಯರ ಹೆಸರನ್ನ ಇಡಬೇಕು ಅಂತಕ್ಕಂಥದ್ದು ಒಂದು ತೀರ್ಮಾನ ಎಲ್ಲರೂ ಕೂಡ ಆಗಿತ್ತು. ಖಂಡಿತ ಇದು ಒಂದು ಕಲಾಂ ಅವರು ನಮಗೆ ಒಳ್ಳೆ ಸೈಂಟಿಸ್ಟ್ ಆಗಿದ್ದಂಥವ್ರನ್ನ ಇವತ್ತು ಇಲ್ಲಿ ನಮ್ಮ ದೇಶ ಗುರುತಿಸಿ ಅವ್ರನ್ನ ನಮ್ಮ ಏನು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮಾಡಿ ಅಧ್ಯಕ್ಷರನ್ನಾಗಿ ಮಾಡಿದೆ. ಖಂಡಿತ ಮುರ್ಮು ಅವರು ಈಗೇನು ಅಧ್ಯಕ್ಷರಿದ್ದಾರೆ ಇಂಥವ್ರನ್ನ, ಅವರು ಒಂದು ಬುಡಕಟ್ಟು ಜನಾಂಗದಲ್ಲಿ ಸೇರಿದಂಥವ್ರು, ಇವರು ಕೂಡ ಒಬ್ರು ದೇಶ
ಡಾಕ್ಟರ್ APJ Abdul Kalam ಅವರ ಮೌಲಾನಾ ಡಾಕ್ಟರ್ APJ Abdul Kalam ಅವರ ಏನು ಸರ್ಕಲ್ ಮಾಡಬೇಕು, ಎಲ್ಲ 18 ಕೋಮ್ನವರು ಸೇರಿ ಏನು ರೆಗ್ಯುಲೇಷನ್ ಮಾಡಿದ್ರು ಪಂಚಾಯತಿಲಿ, ಅದು ಈ ದಿನ ಸುದಿನ ಕೂಡ ಬಂದಿದೆ. ಮಾನ್ಯ ಶಾಸಕರು ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರ CB Suresh Babu ಅವರು ಮತ್ತು ಅಧ್ಯಕ್ಷರು, ಪಂಚಾಯತಿ ಮುಖ್ಯಾಧಿಕಾರಿಗಳು, ಸದಸ್ಯರು, ಗೌಡ್ರುಗಳು, ಮುತೋಲಿಗಳು ಎಲ್ಲ ಸೇರಿ ಈ ದಿನ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾಗೆ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ CB Suresh Babu ಸಾಹೇಬರು ಬಂದವರೆ, ಅವರಿಗೆ ಆತ್ಮೀಯ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ಹಾಗೂ ಎಲ್ಲ ಮುಖ್ಯ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಮತ್ತು ಸದಸ್ಯರು, ಮುತೋಲಿಗಳು, ಗೌಡರು ಎಲ್ಲ ಬಂದರೆ ಅವ್ರಿಗೂ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಮುಖ್ಯ ಅಧಿಕಾರಿಗಳಿಗೂ ಸ್ವಾಗತವನ್ನು ಬಯಸ್ತೇನೆ.
ನಾಗರಿಕ ಬಂಧುಗಳು,
ಹುಳಿಯಾರಿನ ನಾಗರಿಕ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ಪತ್ರಿಕಾ ಮಾಧ್ಯಮದವರು ಹಾಜರಾಗಿದ್ದಾರೆ. ಅವರಿಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಈಗ ಮಾನ್ಯ ಶಾಸಕರು ಮಾತಾಡ್ತಾರೆ.
ಆತ್ಮೀಯ ಎಲ್ಲ ಹುಳಿಯಾರ್ನ ಎಲ್ಲ ನನ್ನ ಎಲ್ಲ ಸಮಾಜದ ಬಂಧುಗಳೇ, 18 ಕೋಮ್ನ ಎಲ್ಲ ಮುಖ್ಯಸ್ಥರೇ, ಮುಸಲ್ಮಾನ್ ಬಂಧುಗಳೇ, ಇವತ್ತು ಒಂದು ಎಲ್ಲರೂ ಕೂಡ ಸೇರಿ ಒಂದು ತೀರ್ಮಾನ ಮಾಡಿದ್ವಿ. ಒಂದೊಂದು ಸರ್ಕಲ್ಗೆ ಒಬ್ಬೊಬ್ರು ಮಹನೀಯರ ಹೆಸರನ್ನ ಇಡಬೇಕು ಅಂತಕ್ಕಂಥದ್ದು ಒಂದು ತೀರ್ಮಾನ ಎಲ್ಲರೂ ಕೂಡ ಆಗಿತ್ತು. ಖಂಡಿತ ಇದು ಒಂದು ಅಬ್ದುಲ್ ಕಲಾಂ ಅವರು ನಮಗೆ ಒಳ್ಳೆ ಸೈಂಟಿಸ್ಟ್ ಆಗಿದ್ದಂಥವ್ರನ್ನ ಇವತ್ತು ಇಲ್ಲಿ ನಮ್ಮ ದೇಶ ಗುರುತಿಸಿ ಅವ್ರನ್ನ ನಮ್ಮ ಏನು ಪ್ರೆಸಿಡೆಂಟ್ ಆಫ್ ಇಂಡಿಯಾ ನಾವು ಮಾಡಿ ಅಧ್ಯಕ್ಷನಾಗಿ ಮಾಡಿದೆ. ಖಂಡಿತ ಮುರ್ಮು ಅವರು ಈಗೇನು ಅಧ್ಯಕ್ಷರಿದ್ದಾರೆ, ಇಂಥವ್ರನ್ನ ಅವರು ಒಂದು ಬುಡಕಟ್ಟು ಜನಾಂಗದಲ್ಲಿ ಸೇರಿದಂಥವ್ರು, ಇವರು ಕೂಡ ಒಬ್ಬರು ದೇಶ ಪ್ರೇಮಿ.